Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾ ನಾನಿವತ್ತು ಬೆಳ್ಳಿ ದೇವರ ವಿಗ್ರಹಗಳನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ತೀನಿ ಅನ್ನುವಂಥ ಒಂದು ವಿಡಿಯೋನ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ವಿಗ್ರಹಗಳು ಸ್ವಲ್ಪ ಕಪ್ಪಾಗಿದೆ, ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಹಾಗೆ ಇದನ್ನು ನಾನು ಹೇಗೆ ಕ್ಲೀನ್ ಮಾಡ್ಕೊಳ್ತೀನಿ ಅಂತಲೂ ಕೂಡ ಹೇಳ್ತೀನಿ. ನಾವು ಈ ವಿಗ್ರಹಗಳನ್ನ ಕೆಮಿಕಲ್ ಯುಕ್ತ ಅಂದರೆ ಸಾಬೂನುಗಳಿಂದೆಲ್ಲ ತೊಳಿತಾ ಇದ್ದರೆ ಬೇಗ ವಿಗ್ರಹಗಳು ಹಾಳಾಗುತ್ತೆ. ಹಾಗಾಗಿ ನಾನು ಈ ಮೆಥಡನ್ನ ಫಾಲೋ ಮಾಡ್ತೀನಿ. ಇದರಿಂದಾಗಿ ಹಾನಿ ಕೂಡ ಕಡಿಮೆ, ಹಾಗೆ ವಿಗ್ರಹಗಳು ತುಂಬ ದಿನ ಚೆನ್ನಾಗಿ ಕೂಡ ಇರುತ್ತೆ. ನಾನು ಈ ಬೆಳ್ಳಿ ಐಟಮ್ಸ್ನ ಪರ್ಚೇಸ್ ಮಾಡಿದಾಗ ಆ ಜ್ಯುವೆಲ್ರಿ ಶಾಪ್ ಅವರೇ ನನಗೆ ಈ ಒಂದು ಸಜೆಷನ್ನ ಕೊಟ್ಟಿದ್ದು. ಅದು ನಿಜವಾಗ್ಲೂ ತುಂಬ ಉಪಯುಕ್ತವಾಗಿದೆ. ಮೊದಲಿಗೆ ನಾನಿಲ್ಲಿ ಈ ವಿಗ್ರಹಗಳ ಮೇಲಿರುವಂಥ ಅರಿಶಿನ ಕುಂಕುಮನೆಲ್ಲ ನೀಟಾಗಿ ತೊಳ್ಕೊಳ್ತೀನಿ. ವಿಗ್ರಹಗಳನ್ನೆಲ್ಲ ತೊಳ್ಕೊಂಡಾದ ನಂತರ ಈ ಒಂದು ಪೌಡ್ರಿಂದ ಬ್ರಷ್ನ ಮುಖಾಂತರ ನಾನು ವಿಗ್ರಹಗಳನ್ನ ಕ್ಲೀನ್ ಮಾಡ್ಕೊಳ್ತೀನಿ. ನಾನು ವಿಗ್ರಹಗಳು ತೊಳೆಯೋಕ್ಕೆ ಅಂತ ಹೇಳಿನೇ ಒಂದು ಬೇರೆ ಒಂದು ಟೂತ್ ಬ್ರಷ್ನ ಇಟ್ಕೊಂಡಿದ್ದೀನಿ. ಅದರಿಂದನೇ ನಾನಿಲ್ಲಿ ವಿಗ್ರಹಗಳನ್ನ ಉಜ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ಸಾಫ್ಟಾಗಿ ಉಜ್ಜಬೇಕು. ಜೊತೆಗೆ ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಹಾಗಾಗಿ ನಿಮಗೆ ಸ್ವಲ್ಪ ಬೇಗ ಬೇಗ ಅಂತೇಳಿ ಕಾಣಿಸುತ್ತೆ. ನೀಟಾಗಿ ಉಜ್ಕೊಂಡಿದ್ದಾದ ನಂತರ ನಾನಿಲ್ಲಿ ನೀರಿನಿಂದ ಒಂದು ಸರಿ ಅದನ್ನು ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ. ನೋಡ್ಬೋದು ನೀವಿಲ್ಲಿ ಎಲ್ಲ ವಿಗ್ರಹಗಳನ್ನು ನಾನಿಲ್ಲಿ ತೊಳೆದಿಟ್ಟಿದ್ದೀನಿ. ಎಷ್ಟು ಶೈನಿಂಗಾಗಿ ಕಾಣಿಸ್ತಿದೆ ಅಂತ ನೋಡ್ಬೋದು. ಇದನ್ನೆಲ್ಲ ನಾನು ತೊಳೆಯೋಕ್ಕೆ ಬಳಸೋದು ಒಂದು ಟೂತ್ ಪೌಡರ್ ಅಷ್ಟೇ, ಕೋಲ್ಗೇಟ್ ಟೂತ್ ಪೌಡರು. ಇದನ್ನು ನನಗೆ ಸಜೆಸ್ಟ್ ಮಾಡಿದ್ದು ಜ್ಯುವೆಲ್ರಿ ಶಾಪ್ ಅವರೇ. ಸೊ ಇನ್ನೊಂದು ಮೇಯ್ನ್ ಟಿಪ್ ಏನಪ್ಪ ಅಂತ ಹೇಳಿದ್ರೆ, ನೀವು ಈ ಸಿಲ್ವರ್ ಐಟಮ್ನ ತೊಳ್ಕೊಂಡಾದ ನಂತರ ಇನ್ನೊಂದು ಸರಿ ಪ್ಯೂರಿಫೈಡ್ ವಾಟರ್ ಇರುತ್ತಲ್ವ, ಅದರಲ್ಲಿ ಒಂದು ಸರಿ ತೊಳ್ಕೊಳ್ಬೇಕು. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಬೇಗ ವಿಗ್ರಹಗಳು ಕಪ್ಪಾಗಲ್ಲ, ತುಂಬ ದಿನ ಚೆನ್ನಾಗಿರುತ್ತೆ. ಪ್ಯೂರಿಫೈಡ್ ವಾಟರಿಂದ ವಿಗ್ರಹಗಳನ್ನ ಒಂದ್ಸರಿ ತೊಳೆದಾದ ನಂತರ ಏನು ಮಾಡಬೇಕಂದ್ರೆ, ಒಂದು ಕಾಟನ್ ಬಟ್ಟೆಯಿಂದ ಆ ವಿಗ್ರಹಗಳನ್ನೆಲ್ಲ ನೀಟಾಗಿ ಒರೆಸ್ಕೊಳ್ಬೇಕು.
ನೋಡ್ತಿದ್ದೀರಾ ಅಲ್ವಾ, ವಿಗ್ರಹಗಳು ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತೇಳಿ. ನೀವು ಈ ಒಂದು ಮೆಥಡನ್ನ ಫಾಲೋ ಮಾಡಿ. ಹಾಗೆ ಈ ಒಂದು ನನ್ನ ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.